ಕರ್ನಾಟಕದ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಆಗಮಿಸುತ್ತಿದ್ದಾರೆ. ಅವರಿಗೆಲ್ಲ ಜೋರಾದ ಕರ್ನಾಟಕದ ಎಲ್ಲರೂ ಸ್ವಾಗತವನ್ನು ಅರ್ಪಿಸೋಣ.
ಮೇಲ್ಮನೆಯ ಸದಸ್ಯರುಗಳಾಗಿರುವಂತಹ ಶಾಸಕರುಗಳಾಗಿರುವಂತಹ ತಿಪ್ಪಣ್ಣಪ್ಪ ಕಮಕನೂರವರೇ ಮತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಕಲಬುರಗಿ आएगा, प्यासे के पास चलकर समंदर भी आएगा, थक कर ना बैठ ए मंजिल के मुसाफिर।
ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ನಮ್ಮ ಭಾಗದ ತಾಲೂಕಿನ ಎಲ್ಲ ನಮ್ಮ ಭಾಗದ ಎಲ್ಲ ಶಾಸಕರ ಜೊತೆ ಸಮಾಲೋಚನೆ ಮಾಡಿ
ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗಳಾಗಲಿ ವಿವಿಧ ಕೆಲಸ ಕಾರ್ಯಗಳನ್ನು ಮಾಡಿರುವಂತಹ ವೈದ್ಯಕೀಯ ಶಿಕ್ಷಣ ಸಚಿವರು, ರಾಯಚೂರು ಉಸ್ತುವಾರಿ
ಎಲ್ಲ ನಾಯಕರೇ, ವಿಶೇಷವಾಗಿ ನಮ್ಮ ಜೇವರ್ಗಿ ಹಾಗೂ ಯಡ್ರಾಮಿ ತಾಲೂಕಿನ
ಕೃಷ್ಣ ಬೈರೇಗೌಡ ಅವರೇ ಹಾಗೂ ಮಾನ್ಯ ಶಿಕ್ಷಣ ಸಚಿವರು
ಅರುಣೋದಯ ಆಗುತ್ತದೆ, ಅಬ್ಬರದ ಅಲೆ ಮೇಲೆತ್ತಿದೆ ಜನರು ತಡೆಗಟ್ಟಲಾರರು. ಅವ್ರು ಹೇಳಿದಂತೆ ಏನು
ಸನ್ಮಾನ್ಯ ಶ್ರೀ ಮಧು ಬಂಗಾರಪ್ಪ ಅವರೇ, ಗ್ರಾಮೀಣಾಭಿವೃದ್ಧಿ ಮತ್ತು I T B T ಸಚಿವರು, ಆತ್ಮೀಯರು
ಅಂತ ಒಂದು ಸಂದರ್ಭದಲ್ಲಿ ಅವರು ಮಾತನ್ನು ಹೇಳಿದರು. ಇಲ್ಲಿ ಜನರಿಗೆ ಅನುಕೂಲ ಆಗ್ಬೇಕಂದ್ರೆ ನಾವು ಆಡಳಿತ
ಸನ್ಮಾನ್ಯ ಸಿದ್ದರಾಮಯ್ಯ ಅವರೇ,
ಮಧು ಬಂಗಾರಪ್ಪನವರೇ, ಶರಣಬಸಪ್ಪ ದರ್ಶನಾಪುರವರೇ,
ಕಲ್ಯಾಣ ಕರ್ನಾಟಕ ಮಂಡಳಿಯ ವತಿಯಿಂದ ಇನ್ನೂರು ಕೆಪಿಎಸ್ ಶಾಲೆಗಳು, ಶಿಕ್ಷಣ ಇಲಾಖೆಯಿಂದ ನೂರು ಕೆಪಿಎಸ್ ಶಾಲೆಗಳು ಹಾಗೂ ಬಂಧುಗಳೇ, ಜೇವರ್ಗಿ ಮತ್ತು ಯಡ್ರಾಮ ಅವಳಿ ತಾಲೂಕುಗಳ ಸರ್ವತೋಮುಖ ಏಳಿಗೆಗೆ ಸುಮಾರು ಒಂಬೈನೂರ ಐದು ಪಾಯಿಂಟ್ ಎಂಟು ಏಳು ಕೋಟಿ ರೂಪಾಯಿಗಳ ಬೃಹತ್ ಮೊತ್ತದಲ್ಲಿ ಒಟ್ಟು ತೊಂಬತ್ತೊಂಬತ್ತು ವಿವಿಧ ಜನಪರ ಅಭಿವೃದ್ಧಿ ಕಾಮಗಾರಿಗಳಿಗೆ ಇದೀಗ ಚಾಲನೆ.
ಇಲ್ಲಿ ಇರ್ತಕ್ಕಂಥ ನಮ್ಮ ತಾಲೂಕಿನ ಎಲ್ಲ ಪ್ರಮುಖರು, ಮುಖಂಡರು, ಕಾರ್ಯಕರ್ತರು, ಹಳ್ಳಿ ಹಳ್ಳಿಯಿಂದ ಬಂದಿರುವಂತಹ ಎಲ್ಲ ತಾಯಂದಿಯರೇ, ಅಕ್ಕ ತಂಗಿಯರೇ, ಹಿರಿಯ
ಕೋರ್ತೇನೆ.